ನಮಸ್ತೆ ಎಲ್ರಿಗೂ, ಶುಭೋದಯದ ಮತ್ತೊಂದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. So welcome to Geeta jagat savanur ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಸೊ ಇವತ್ತಿನ ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ, ದುಃಖವನ್ನ ಯಾವ ರೀತಿ ಕಂಟ್ರೋಲ್ ಮಾಡ್ಕೊಳ್ಬೇಕು. ಹಾಗಾದ್ರೆ ನೋಡಿ, ಮನುಷ್ಯ ಅಂದಮೇಲೆ ಏನಾಗ್ತೈತಿ ಅಂದ್ರೆ ಖುಷಿ ಖುಷಿ ಮಧ್ಯೆ ದುಃಖ ಸೊ ಸರಿ ಸಮನಾಗಿ ಬರ್ತಾ ಇರ್ತೈತಿ. ಸೊ ಅಂತ ಒಂದು ದುಃಖವನ್ನ ಯಾವ ರೀತಿ ತಡ್ಕೋಬೇಕು ನೋಡ್ರಿ. ಒಬ್ಬರೇ ಕೂತಿರ್ತೇವೆ, ಸಿಕ್ಕಾಪಟ್ಟೆ ನೋವಾಗಿರ್ತೈತಿ ಮನಸ್ಸಿಗೆ. ಸೊ ನೋವಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ದುಃಖವನ್ನ ನಾವು ಕಂಟ್ರೋಲ್ ಮಾಡ್ಕೋಬೇಕು, ಆ ದುಃಖದಿಂದ ಹೊರಗೆ ಬರಬೇಕು. ಹಾಗಾದ್ರೆ ಏನ್ ಮಾಡ್ಬೇಕು? ಹ್ಮ್ ತಲೆ ತಗೊಂಡು ಗೋಡೆ ಜಜ್ಕೊಳ್ಳಿಕ್ ಬರುತ್ತಾ? ನೋ, ಬರೋದಿಲ್ಲ. ಸೊ ಯಾರ ಹತ್ರ ಹೇಳ್ಕೊಂಡು ಹೇಳ್ಕೊಂಡು ಮನಸ್ಸನ್ನ ಹಗುರ್ ಮಾಡ್ಕೊಳ್ಳಿಕ್ ಬರುತ್ತಾ? ಅದು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಕೆಲವೊಂದಿಷ್ಟು ಜನ ಹೆಂಗಿರ್ತಾರೆ ಅಂತ ಹೇಳಿದ್ರೆ, ನಮ್ಮ ದುಃಖವನ್ನ ಅವ್ರ ಹತ್ರ ಹೇಳ್ಕೊಂಡ್ರೆ ಸೊ ಪಾಪ ಏನೋ ಬೇಜಾರಾಗಿ ಹೇಳ್ಕೊಂಡಾನ ಹೇಳ್ಕೊಂಡಾಳ ಅಂತ ಹೇಳಿ ಅನ್ನೋದಿಲ್ಲ. ಅದ್ರ ಬದಲಾಗಿ ಏನ್ ಮಾಡ್ತಾರ, ಅದನ್ನೇ ಏನ್ ಮಾಡ್ತಾರ, ಮಿಸ್ಯೂಸ್ ಮಾಡ್ತಕ್ಕಂಥದ್ದು. ಹಾಗಾದ್ರೆ ನಮ್ಮ ದುಃಖವನ್ನ ನಾವು ಯಾವ ರೀತಿ ನಾವು ತಡೆಗಟ್ಕೊಳ್ಬೇಕು, ಯಾವ ರೀತಿ ದುಃಖದಿಂದ ಹೊರಗೆ ಬರಬೇಕು? ಹಾಗಾದ್ರೆ ಸಾಕಷ್ಟು ದುಃಖಗಳನ್ನ ನೋವು ನುಂಗ್ಕೊಂಡು ನುಂಗ್ಕೊಂಡು ಮನಸ್ಸು ಏನಾಗಿರ್ತೈತಿ, ಭಾರ ಆಗ್ಬಿಟ್ಟಿರ್ತೈತಿ. ಅವಾಗ ಏನ್ ಮಾಡ್ಬೇಕು ಅಂತಕ್ಕಂತಹ ಒಂದು ವಿಷಯವನ್ನ ನಿಮ್ ಜೊತೆಗೆ ಹೇಳ್ಕೊತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಮನಸ್ಸಿಗೆ ಬಹಳ ದುಃಖ ಆದಾಗ, ಬಹಳ ನೋವಾದಾಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ನಡೆದಿರ್ತಕ್ಕಂಥ ಒಳ್ಳೆ ಅನುಭವಗಳನ್ನ ಖುಷಿಯಿಂದ ಕಳೆದಿರ್ತಕ್ಕಂಥ ನಮ್ಮವರೊಂದಿಗೆ, ನಮ್ಮ ಪ್ರೀತಿ ಪಾತ್ರರಾದವರೊಂದಿಗೆ ಖುಷಿಯಿಂದ ಕಳೆದಿರ್ತಕ್ಕಂಥ ಒಳ್ಳೆಯ ಒಂದು ಆ ಏನಪ್ಪಾ ಅನುಭವಗಳನ್ನ, ವಿಷಯಗಳನ್ನ ಆ ಮೆಲುಕು ಹಾಕೋತಾ ಮೆಲುಕು ಹಾಕೋತಾ ಏನ್ ಮಾಡ್ರಿ ಅಂತ ಹೇಳಿದ್ರೆ, ಆ ಒಂದು ಟೈಮನ್ನ ಸ್ಟಾರ್ಟ್ ಮಾಡ್ಕೊಡ್ರಿ. ಅವಾಗ ಏನಾಗ್ತೈತಿ, ನಿಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ದುಃಖ ಏನಾಗ್ತೈತಿ, ಪಕ್ಕಕ್ಕೆ ಹೋಗ್ತೈತಿ. ನೋಡ್ರಿ, ಇದೇ ಒಂದು ಮಾರ್ಗ. ಇದನ್ ಬಿಟ್ರೆ ಯಾವ ಮಾರ್ಗದಿಂದನೂ ಸಹಿತ ನಮ್ಮ ಮನಸ್ಸನ್ನ, ನಮ್ಮ ಮನಸ್ಸಿನ ಭಾರವನ್ನ ಕಳೀಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಇದು ನನ್ನ ಒಂದು ಸ್ವ ಅನುಭವ. ಸೊ ನೀವು ಸಹಿತ ನಿಮ್ಮ ಜೀವನದಲ್ಲಿ ಸಾಕಷ್ಟು ನೋವು ದುಃಖ ಆದಾಗ ಅವಾಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇನ್ನೇನಪ್ಪ ಸಾಕು ಜೀವನ ಮುಗ್ದೇ ಹೋಯ್ತು, ಹ್ಮ್ ಇನ್ಮೇಲೆ ನಂಗೆ ಬದುಕಲಿಕ್ಕೆ ಆಗೋದಿಲ್ಲ, ಬದುಕಲಿಕ್ಕೆ ನಂಗೆ ಮನಸ್ಸೇ ಇಲ್ಲ ಅಂತಕ್ಕಂಥ ಒಂದು ಪರಿಸ್ಥಿತಿ ಉಂಟಾಗಿರ್ತೈತಿ. ಸೊ ಅಂತ ಸಂದರ್ಭದಲ್ಲಿ ಇಂತಹ ಒಂದು ನಿರ್ಧಾರವನ್ನ ತೆಗೆದುಕೊಂಡು ಆ ನಡೆದಿರ್ತಕ್ಕಂಥ ಒಂದು ಹಳೆಯ ಘಟನೆಗಳು, ಒಳ್ಳೆಯ ಒಂದು ಘಟನೆಗಳನ್ನ ಮೆಲುಕು ಹಾಕೋತಾ ಮೆಲುಕು ಹಾಕೋತಾ ಬಂದ್ರೆ ಏನಾಗ್ತೈತಿ ಅಂತ ಹೇಳಿದ್ರೆ, ಆ ಒಂದು ಮೆಲುಕಿನಿಂದ ಏನಾಗ್ತೈತಿ ಅಂತ ಹೇಳಿದ್ರೆ ನಮ್ಮಲ್ಲಿ ಪಾಸಿಟಿವ್ನೆಸ್ ಅಂತಕ್ಕಂಥದ್ದು ಉತ್ಪತ್ತಿ ಆಕೋತಾ ಹೋಗ್ತೈತಿ. ಅಂದ್ರೆ ಸಕಾರಾತ್ಮಕ ಶಕ್ತಿ ಉತ್ಪತ್ತಿ ಆದಂಗ ಆದಂಗ ಏನಾಗ್ತೈತಿ ಅಂತ ಹೇಳಿದ್ರೆ, ನಮ್ಮ ಒಂದು ನಕಾರಾತ್ಮಕ ಶಕ್ತಿ ಜಾಗವನ್ನ ಖಾಲಿ ಮಾಡ್ತೈತಿ. ಸೊ ಈ ರೀತಿಯಾಗಿ ನಮ್ಮ ಒಂದು ದುಃಖವನ್ನ ನಾವೇನ್ ಮಾಡ್ಬೇಕು, ಕಂಟ್ರೋಲ್ ಮಾಡ್ಕೋಬೇಕಾಗ್ತೈತಿ. ನೋಡ್ರಿ, ಪ್ರತಿಯೊಂದು ಏನಪ್ಪಾ ಅಂತಂದ್ರ ಜೀವಿಯಲ್ಲೂ ಸಹಿತ ದುಃಖ ಇರ್ತೈತಿ. ಯಾರಿಗೂ ಆ ಭಗವಂತ ಸುಖವನ್ನೇ ಮಾತ್ರ ದಯಪಾಲಿಸೋದಿಲ್ಲ, ದುಃಖವನ್ನು ಸಹಿತ ಸರಿ ಸಮಾನಾಗಿ ಕೊಟ್ಟಿರ್ತಾನ. ಸೊ ಅಂತ ದುಃಖವನ್ನ ಬ್ಯಾಲೆನ್ಸ್ ಮಾಡ್ತಕ್ಕಂತಹ ಗುಣ ಕೆಲವೊಂದಿಷ್ಟು ಮಂದಿ, ಕೆಲವೊಂದಿಷ್ಟು ವ್ಯಕ್ತಿಗಳಿಗೆ ಮಾತ್ರ ಇರ್ತೈತಿ. ಅಂದ್ರೆ ಕೆಲವೊಂದಿಷ್ಟು ಜನರಿಗೆ ಮಾತ್ರ ಬಂದಿರ್ತೈತಿ. ಅಂತಹ ಒಂದು ಜನರು ಏನಾಗಿರ್ತಾರ ಅಂದ್ರೆ ಯೋಗಿಗಳಾಗಿರ್ತಾರ.
ಸಿದ್ಧಿಯನ್ನ ಪಡ್ಕೊಂಡಿರ್ತಾರೆ. ಹಾಗಾದ್ರೆ ನಾವು ಯೋಗಿಗಳು ಸಿದ್ಧಿಗಳಾಗ್ಲಿಕ್ಕೆ ಹಿಮಾಲಯಕ್ಕೆ ಹೋಗ್ಬೇಕಾ? No chance, ಹಿಮಾಲಯಕ್ಕೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಇದ್ದಲ್ಲಿಯೇ ನೀವೇನ್ ಮಾಡ್ರಿ, ನಿಮ್ಮ ಮನಸ್ಸನ್ನ ಶಾಂತಗೊಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಒಳ್ಳೊಳ್ಳೆ ವಿಷಯಗಳನ್ನ ಆ ಮೆಲಕನ್ನ ಹಾಕೋತಾ ಹಾಕೋತಾ ಆ ಒಂದು ಏನಪ್ಪ ಘಟನೆಗಳಲ್ಲೇ ನೀವು ತಲ್ಲೀನರಾದಾಗ ಏನಾಗ್ತೈತಿ ಅಂತ ಹೇಳಿದ್ರೆ ಆ ಒಂದು ನೋವು ಅಂತಕ್ಕಂಥದ್ದು ಮರೆ ಮಾಚ್ಬಿಡ್ತೈತಿ. ಸೊ ಈ ರೀತಿ ಏನ್ ಮಾಡ್ಬೇಕು, ನಮ್ಮ ಒಂದು ದುಃಖವನ್ನ ನಾವು ಕಡಿಮೆ ಮಾಡಿಕೊಂಡು ನಮ್ಮ ಒಳ್ಳೆಯ ಒಂದು ಸಮಯವನ್ನ ಸದುಪಯೋಗ ಪಡಿಸ್ಕೋಬೇಕು. ನೋಡ್ರಿ, ದುಃಖ ಆಯ್ತು ಅಂತ ಹೇಳಿ ಪೂರಾ ದಿನ ಆ ಒಂದು ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಆ ದಿನವನ್ನ ಸುಮ್ಮನೆ ವೇಸ್ಟ್ ಮಾಡೋ ಬದಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಮ ದುಃಖವನ್ನ ಕೆಲವೇ ಕೆಲವು ನಿಮಿಷಗಳ ಮಾತ್ರ, ಕೆಲವೇ ಕೆಲವು ನಿಮಿಷಗಳನ್ನ ನಮ್ಗೆ ಕೊಟ್ಕೊಂಡು ಆ ಒಂದು ದುಃಖದ ಒಂದು ಪರಿಸ್ಥಿತಿಯಿಂದ ನಾವು ಹೊರಗೆ ಬರ್ಬೇಕು ಅಂದಾಗ ಆ ದುಃಖ ನೋಡ್ರಿ, ದುಃಖ ಕ್ರಾಸ್ ಆಯ್ತು ಅಂದ ತಕ್ಷಣ ನೆಕ್ಸ್ಟ್ ಬರೋದೇ ಸುಖ, ಸಂತೋಷ ಅಂತ ಹೇಳ್ತಾರೆ. ನೋಡ್ರಿ, ದೊಡ್ಡವರ ಮಾತು, ಸುಖ ದುಃಖಗಳು ಜೀವನದ ಸಂಗಮ. ಇವೇನಪ್ಪಾ ಅಂದ್ರೆ ಎರಡೂ ಇರೋ ನಮ್ಮ ಜೊತೆಗೆ ಯಾವತ್ತು, ನಾವು ಯಾವತ್ತು ಭೂಮಿಯನ್ನ ಬಿಟ್ಟು ಹೋಗ್ತವೆಲ್ಲ ಅಲ್ಲಿವರೆಗೂ ಸಹಿತ ನಮ್ಮ ಜೊತೆನೇ ಇರ್ತಾವೆ. ಸೊ ಅದಕ್ಕಾಗಿ ಏನ್ ಮಾಡ್ಬೇಕು, ದುಃಖ ಬಂತು ಅಂತ ಹೇಳಿ ಕುಗ್ಬಾರ್ದು, ಸುಖ ಬಂತು ಅಂತೇಳಿ ಹಿಗ್ಬಾರ್ದು. ಸೊ ಅವೆರಡು ಬರ್ತಾನೆ ಇರ್ತಾವು, ಎರಡನ್ನ ಸ್ವೀಕಾರ ಮಾಡಲೇಬೇಕು. ಅದಕ್ಕಾಗಿ ತಾತ್ಕಾಲಿಕವಾಗಿ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ಒಂದು ಉಪಾಯವನ್ನ ನೀವೆಲ್ಲರೂ ಬಳಸ್ಕೊಳ್ರಿ ಅಂತ ಹೇಳ್ತಾ, ಸೊ ನಿಮ್ಮ ಒಂದು ಪ್ರೀತಿ ಪಾತ್ರರೊಂದಿಗೆ ಕಳೆದಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂತಹ ಒಂದು ಸಮಯವನ್ನ ಏನ್ ಮಾಡ್ರಿ ಅಂತ ಹೇಳಿದ್ರೆ ಮೆಲಕನ್ನ ಹಾಕ್ರಿ. ನೋಡ್ರಿ, ಅದರ ಅನುಭವನೇ ಏನಾಗ್ತೈತಿ ಅಂದ್ರೆ ಸುಂದರವಾಗಿರ್ತೈತಿ. ಸೊ ಯಾರ್ಯಾರೆಲ್ಲ ಈ ರೀತಿಯ ಎಕ್ಸ್ಪಿರಿಮೆಂಟನ್ನು ಮಾಡ್ತೀರಿ, ಸೊ ಮಾಡಿದ್ದೀರಿ, ಕಮೆಂಟ್ಸಲ್ಲಿ ಹಾಕ್ರಿ. ಸೊ ನಾನು ಸಹಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಸಹಿತ ದುಃಖದಿಂದ ಹೊರಗೆ ಬರಲಿಕ್ಕೆ ಈ ಒಂದು ತಂತ್ರವನ್ನು ಉಪಯೋಗಿಸ್ಕೊಳ್ರಿ ಅಂತ ಹೇಳ್ತಾ, ಸೊ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.